ನಮ್ಮ ಈ ಕೆಂಪೇಗೌಡ ಮುಖ್ಯ ನಗರ ಮೂಲಸೌಕರ್ಯ ಅಭಿವೃದ್ಧಿ ಹಾಗೂ ಹಣಕಾಸು ಸಂಸ್ಥೆಯ ಅಧ್ಯಕ್ಷರಾದಂತಹ ಶ್ರೀ ಎಸ್ ಹಬ್ಬಗಳ ಆಚರಣಾ ಸಮಿತಿಯ ಪರವಾಗಿ ಹಾಗೂ ಎಲ್ಲ ಒಕ್ಕಲಿಗ ಕುಲಬಾಂಧವರ ಪರವಾಗಿ, ಎಲ್ಲ ಸಮುದಾಯ, ತಾಲೂಕಿನ ತಹಶೀಲ್ದಾರರು ಹಾಗೂ ಪರವಾಗಿ, ಎಲ್ಲ ಸಮುದಾಯಗಳ ಪರವಾಗಿ ನಾನು ಸ್ವಾಗತವನ್ನು ಕೋರ್ತೇನೆ.
ವಿಶೇಷ ಏನಪ್ಪಾ ಅಂದ್ರೆ, ಕೆಂಪೇಗೌಡರು ಯಾವ್ಯಾವ ಸಮುದಾಯಗಳ ಸಹಾಯ ಮಾಡಿದ್ರು, ಎಲ್ಲ ಸಮುದಾಯಗಳು ಸೇರಿ ಇವತ್ತು ಕೆಂಪೇಗೌಡ ಜಯಂತಿಯನ್ನ ಆಚರಣೆ ಮಾಡ್ತಕ್ಕಂಥದ್ದು ಬಹಳ ವಿಶೇಷ ಕಾರ್ಯಕ್ರಮ ಅಂತ ನಾನಾದರೂ ಭಾವಿಸ್ತೇನೆ. ಇಷ್ಟೊತ್ತು ಕೂಡ ನಾನು ಕೆಂಪರಾಜನವರು ಬಹಳ ವಿವರವಾಗಿ ಎಲ್ಲರೂ ಹೇಳ್ಬಿಟ್ಟಿದ್ದಾರೆ. ಮತ್ತೆ ಹೇಳಿ ರಿಪೀಟ್ ಆದ್ರೆ ರಿಪೀಟ್ ಆಗ್ತದೆ. ಅವರ ಒಂದೇ ಒಂದು ಸಾಧನೆ ಏನಪ್ಪಾ? ಧೈರ್ಯಂ ಸರ್ವತ್ರ ಸಾಧನಂ. ಧೈರ್ಯ, ಒಬ್ಬ ಮನುಷ್ಯನ ಧೈರ್ಯ ಇದ್ರೆ ಅವನು ಏನು ಬೇಕಾದರೂ ಸಾಧನೆ ಮಾಡಬಲ್ಲ. ಬಹುಶಃ ಕೆಂಪೇಗೌಡರಿಗೆ ಆ ಒಂದು ಧೈರ್ಯ ಇತ್ತು. ಯಾಕಪ್ಪ ಅಂತೇಳಿ ನಾಯಿ ಮಲಕ್ ಭಯ ಭಯ ಬಿಡುತ್ತಾ ಅಲ್ವಾ? ಇಲ್ಲಿ ಮಲ ನಾಯಿಯನ್ನ ಧೈರ್ಯವಾಗಿ ಹಿಮ್ಮೆಟ್ಟಿಸ್ತದೆ. ಆ ಸಮಯದಲ್ಲಿ ಕೆಂಪೇಗೌಡರು ತೀರ್ಮಾನ ಮಾಡ್ತಾರೆ, ಇದು ಗಂಡು ಮಟ್ಟಿನ ನಾಡು. ಇವತ್ತು ಇಲ್ಲಿ ಕೆಂಪೇಗೌಡರು ಈ ಬೆಂಗಳೂರನ್ನ ನಿರ್ಮಾಣ ಮಾಡ್ತಾರೆ. ಅದಕ್ಕೆ ನಾವೆಲ್ಲ ಹೇಳ್ತೀವಿ, ಬೆಂಗಳೂರು ನಿರ್ಮಾತೃ. ಪ್ರಪಂಚದಲ್ಲಿ ಯಾವ ದೇಶಕ್ಕೆ ಹೋಗಿ ಬೆಂಗಳೂರು ಅಂದ ತಕ್ಷಣ ನಿಮ್ಗೆ ವಿಶೇಷವಾದ ಗೌರವ. ಎಂಪಿಲ ಎಸ್.ಎನ್. ಸ್ವಲ್ಪ ವಿಷಯ, ಅದಕ್ಕೆ ಪತ್ತೆ ಇಲ್ಲ ಅಂತ. ಒಂದ್ ಹೇಳ್ತೀನಿ ಕೇಳಿ, ಹುಲಿ ರೆಸ್ಟ್ ತಗೊಳ್ತಾ ಇದೆ ಅಂದ್ರೆ ಅದು ನಿರ್ನಾಮ ಆಯಿತು ಅಂತಲ್ಲ ಅರ್ಥ. ಯಾವತ್ತು ಕೂಡ ನಿಮ್ಮೆಲ್ಲರ ಆಶೀರ್ವಾದದಿಂದ ಹುಲಿ ಹುಲಿನೇ, ಯಾವತ್ತು ಇಲಿ ಆಗೋದಿಲ್ಲ. ಆ ಇಲಿಯಾದ ಕಾಲಕ್ಕೆ ನಾನು ಈ ಜೀವನದಲ್ಲಿ ಇರೋದಿಲ್ಲ. ಬಹಳ ಜನ ನಾನಾ ರೀತಿ ವ್ಯಂಗ್ಯ ಮಾಡೋದು, అయిపోయి ఎస్ఎన్ అంతే. హే అప్పా, జనాలు ఉండేవారికి నేను ఎక్కడ అయిపోతాను?
ನನಗೆ ಒಂದು ಆಶ್ಚರ್ಯ, ಪಾಪ ಏನೋ ನಾನಾ ತರ ಮಾತಾಡ್ಕೊಳ್ಳೋದು. ಒಂದ್ ಹೇಳ್ತೀನಿ, ಅವ್ರೇನ್ ಬಿಂಬಿಸ್ತಾರೆ ಕೆಲವರು ಸೋಕಾಲ್ಡ್ ಲೀಡರ್ಸ್, ಅವ್ರು ಬಂದು ಒಕ್ಕಲಿಗರ ಹಣವನ್ನು ತಿಂದು ತನ್ನ ಸ್ವಂತಕ್ಕೆ ಬಳಸ್ಕೊಂಡಿರ್ತಕ್ಕಂಥವ್ರ ಲೀಡರ್ ಅವರು. ಆದರೆ ನಮ್ಮ ಜೊತೆ ಎಲ್ಲ ಒಕ್ಕಲಿಗರು ಕೈಯಿಂದ ಹಾಕಿ ಈ ಸಂಸ್ಥೆಯನ್ನ, ಈ ಸಂಘವನ್ನ, ಈ ನಾಡನ್ನು ಕಟ್ಟಲಿಕ್ಕೆ ಬದ್ಧರಾಗಿರ್ತಕ್ಕಂಥದ್ದು ನಮ್ಮೊಟ್ಟಿಗಿರ್ತಕ್ಕಂಥ ಒಕ್ಕಲಿಗರು. ಏನು ನನ್ನ ಒಕ್ಕಲಿಗರು ವಿರೋಧಿ ಅಲ್ಲ. ಇತಿಹಾಸ ನೋಡಿ ನೀವು, ಹಿಂದೆ ಚಿನ್ನಪ್ಪ ಇದ್ರು, ಎಂ ನಾರಾಯಣ ಸ್ವಾಮಿ ಇದ್ರು, ವೆಂಕಟಮುನಿಯಪ್ಪ ಇದ್ರು, ಯಾರೂ ಕೂಡ ನಿಮ್ಮ ಒಕ್ಕಲಿಗರಿಗೆ ಏನು ಕೊಡುಗೆಯನ್ನು ಕೊಟ್ಟಿದ್ರು? ವಾರ್ಡ್ ಹೇಳ್ಬಿಟ್ಟಿದ್ರ? ಒಕ್ಕಲಿಗರನ್ನ ಪುರಸಭಾ ಅಧ್ಯಕ್ಷರು ಮಾಡಿದ್ದೇನೆ, TP ಅಧ್ಯಕ್ಷರು ಮಾಡಿದ್ದೇನೆ, APMC ಅಧ್ಯಕ್ಷರು ಮಾಡಿದ್ದೇನೆ, TAPMC ಅಧ್ಯಕ್ಷರು ಮಾಡಿದ್ದೇನೆ, P&D bank ಅಧ್ಯಕ್ಷರು ಮಾಡಿದ್ದೇನೆ. ಯಾರು ಮಾಡಿಲ್ಲ ನಾನು? ಅದು ಹೇಳಿದೆ, ನಿಲ್ಲು ಮಾಡಿದ್ದೀನಿ. ಆದ್ರೆ ಅನೇಕ ಕಡೆ ನಿಮ್ಮನ್ನ ZP, TP, ಗ್ರಾಮ ಪಂಚಾಯತ್ ಅಧ್ಯಕ್ಷ ಎಲ್ಲವನ್ನೂ ಮಾಡಿದ್ದೇನೆ. ಯಾರಿವತ್ತು ನಾವು ಒಕ್ಕಲಿಗರ ನಾಯಕರು ನಾವಿದ್ರೆ ಬಿಂಬಿಸ್ಕೊಳ್ತಾರೋ, ನಿಮ್ಮ ಸಮುದಾಯಕ್ಕೆ ಅವರೇನು ಮಾಡಿಲ್ಲ. ಮಾಡಿದಾರ? ಇವತ್ತು ಕೋಲಾರ ಜಿಲ್ಲೆಯಲ್ಲಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಡು ರಸ್ತೆಯಲ್ಲಿ ಧೈರ್ಯವಾಗಿ ನಾಡಬಾಬು ಕೆಂಪೇಗೌಡ ನಿರ್ಮಾಣ ಮಾಡಿದ್ವಿ ಇವತ್ತು. ಯಾಕೆ ಹೇಳ್ತಾ ಸೋಕಲ್ ಲೀಡರ್ಸ್ ಒಕ್ಕಲಿಗ ಸಮುದಾಯ ಅಂತ ನೀವ್ ಯಾಕ್ರಿ ಮಾಡ್ಲಿಲ್ಲ? ನಾವು ಮಾಡಿದ್ದಕ್ಕೆ ನಮ್ಗೆ ಹಿಂಸೆ ಕೊಟ್ಟು ಪೊಲೀಸ್ ಬಂದೋಬಸ್ತ್ ಹಾಕಿ ನಮ್ಮನ್ನು ಮುಡ್ತೆ ಮಾಡಿದ್ರಿ. ಹಣ ನಮ್ಮದು, ಮಾಡಿದವ್ರು ನಾವು, ಸಂಘಟನೆ ನಮ್ಮದು, ಬಟ್ಟೆ ಕಟ್ಟಿಸ್ಬಿಟ್ರು. ಇಂಥವರನ್ನ ನೀವು ಸಮುದಾಯ ಲೀಡರ್ ಒಪ್ಕೊಳ್ತೀರಿ, ಇದು ವಿಪರ್ಯಾಸ ಅಲ್ವಾ? ತಿಳ್ಕೋಬೇಕು. ಇವತ್ತು ನಾನು ಹೆಮ್ಮೆಯಿಂದ ಹೇಳ್ತೇನೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ 2 ಕಿಲೋಮೀಟರ್ಗೆ ಯಾರಾದ್ರೂ ರಸ್ತೆ ಕ್ಯಾಬ್ ಇಟ್ಟಿದ್ರೆ ಅದು ಬಂಗಾರಪೇಟೆಯಲ್ಲಿ ಮಾತ್ರ, ನಮ್ಮ ಜನ ಮಾತ್ರ ಇಟ್ಟಿರ್ತಕ್ಕಂಥದ್ದು ಅಲ್ವಾ? ಹೌದಾ ಅಲ್ಲ? ಇವತ್ತು ಮಾತು ಕೊಡ್ತೇನೆ, ಒಕ್ಕಲಿಗ ಸಮುದಾಯ ಕೂಡ ನೀವೇನು ಚಿಂತೆ ಮಾಡೋ ಅಗತ್ಯ ಇಲ್ಲ. ನಾನು ಒಕ್ಕಲಿಗ ವಿರೋಧಿ ಅಲ್ಲ. ವಿರೋಧಿ ಆಗಿದ್ದಿದ್ರೆ ಇಷ್ಟು ಜನಕ್ಕೆ ಅಧಿಕಾರ ಕೊಡ್ತಾ ಇರಲಿಲ್ಲ. ನಾನು ಎಲ್ಲ ಅಧಿಕಾರ ಕೊಟ್ಟಿದ್ದೇನೆ. ಇವತ್ತು ನೀವೇನು ಹೆದಗುಂದು ಅಗತ್ಯ ಇಲ್ಲ. ನಮ್ಮ ಸರ್ಕಾರ ಇದೆ, ನಾನಿದ್ದೇನೆ, ನಿಮ್ಮ ಎಲ್ಲ ಕಷ್ಟಗಳಿಗೆ ಸದಾಕಾಲ ನಿಮ್ಮೊಟ್ಟಿಗಿರ್ತೇನೆ.
ಏನೇ ಮಾತಾಡ್ಕೊಳ್ಳಿ, ಇವತ್ತು ಕೆಂಪೇಗೌಡ ನಾಡನ್ನು ಕಟ್ಟಿದ್ರು. ನಾನು ಕೆಂಪೇಗೌಡ ನಾಡನ್ನು ಹುಟ್ಟಿರ್ತಕ್ಕಂಥ ಪ್ರಜೆಯಾಗಿ ಇವತ್ತು ಬಂಗಾರಪೇಟೆ ಕ್ಷೇತ್ರವನ್ನ ಕಟ್ಟುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಇವತ್ತು ವಿಶೇಷವಾಗಿ ಬಂಗಾರಪೇಟೆಯನ್ನ ನವನಗರವಾಗಿ ನಿರ್ಮಾಣ ಮಾಡ್ತೇನೆ. 2 ವರ್ಷಗಳಲ್ಲಿ ಇವೆಲ್ಲ ಕಾದ್ ನೋಡಿ. ಎಸ್ ಎನ್ ಯಾವತ್ತು ಕೂಡ ಹಿಟ್ ಅಂಡ್ ರನ್ ಅಲ್ಲ. ಯಾರೋ ಮಹಾನುಭಾವ ನೋಡಿದ ಯಾರೋ ಹೇಳ್ತಾ ಇದ್ರು ಮುಂದೊಂದು ಮುಸ್ಲಿಂ పండుగ ಅಂತ. ಅಣ್ಣ ನಿಜಮೇ ನನ್ನ ఇప్పుడు ಹಿಂದೆ ಕಾಂಗ್ರೆಸ್ ಅಲ್ಲಿ ಗೆದ್ದು ಬಿಜೆಪಿ ಕೊಡೋದಾಗಲ್ಲ ಅప్పుడు పండుಗಯ. ಅದಾದ ಮೇಲೆ ಮಲ್ಲೇಶ್ ಬಾಬು ಚುನಾವಣೆ ಬಂದ್ರಲ್ಲ, ಆವಾಗ ಒಂದು ಹಬ್ಬ ಆಯಿತು. ಮೊನ್ನೆ ಚುನಾವಣೆ ನಿಂತ್ಕೊಂಡು ಸೈಲೆಂಟ್ ಆದ್ರಲ್ಲ, ಅವಾಗೊಂದು ಹಬ್ಬ ಆಯಿತು. ಹಬ್ಬ ಇವತ್ತು ನಿಮಗೆ, ನಮಗೆಲ್ಲ. ಇನ್ನೊಬ್ಬರು ಮಹಾನುಭಾವರು ನೋಡಿದೆ, ಯಾವುದು ಟಿವಿಯಲ್ಲಿ ಪೇಪರ್ ನೋಡಿದೆ, ಶಾಸಕರ ವಿರುದ್ಧ ಜನ ದಂಗೆದ್ಬಿಟ್ಟಿದ್ದಾರೆ, ಜನ ಇವತ್ತು ಶಾಸಕರ ಮೇಲೆ ವಿರುದ್ಧ ಅಲೆ ಇದೆ ಅಂತ. ಲೇ ಅಣ್ಣಯ್ಯ, ಸರ್ಕಾರಿ ಜಮೀನುಗಳನ್ನ ಸೈಟ್ ಮಾಡಿ ಮಾರ್ಕೊಂಡು ಗಿರಾಕಿಗಳು ನೀವು, ರಾಜಕಾಲುವೆಯಲ್ಲಿ ಪೆಟ್ರೋಲ್ ಕಟ್ಟಿದವ್ರು ನೀವು, ಆಂಧ್ರ ಗಡಿಯಲ್ಲಿ ಫೇಕ್ ಡಾಕ್ಯುಮೆಂಟ್ ಸೃಷ್ಟಿ ಮಾಡಿ ಕಲರ್ ಜನ ಸಿಟ್ಟು ಪೆಟ್ರೋಲ್ ಮಾಡ್ಕೊಂಡವ್ರು ನೀವು. ಬಂಗಾರಪೇಟೆಯಲ್ಲಿ ಬಜಾರಲ್ಲಿ ನಿಮ್ಮ ಕಾಲಾವಧಿಯಲ್ಲಿ ರೌಡಿ ವಸೂಲಿ ಮಾಡ್ತದ್ದವ್ರು ನೀವು. ನಿಮ್ಮನ್ನು ತಿರಸ್ಕರಿಸಿರೋ ಜನ ಇದು ಯಾವುದು ಮಾಡದೆ ಜನಪರವಾಗಿ ಕೆಲಸ ಮಾಡತಕ್ಕಂಥ ಎಸ್.ಎನ್. ನಾರಾಯಣ ತಿರಸ್ಕರಿಸ್ತಾರ? ಮುಂದೆ ಚುನಾವಣೆ ಬರಲಿ, ತೀರ್ಮಾನ ಮಾಡ್ತಕ್ಕಂಥವರು ಜನ. ನಾನು ಯಾಕೆ ಮಾತು ಹೇಳ್ತೀನಿ ಅಂದ್ರೆ, ಯಾವತ್ತು ಕೂಡ ಇಷ್ಟಂತ ಹೇಳಿದೆ, ಎಸ್.ಎನ್. ನಾರಾಯಣ ಸ್ವಾಮಿಗೆ ಮಲ್ಕೊಳ್ಳೋದು ಗೊತ್ತು, ಫೀನಿಕ್ಸ್ ಅಂತ ಎದ್ದು ಬರೋದು ಗೊತ್ತು. ಅದು ಎಸ್.ಎನ್. ಒಂದು ಕಲರ್ ಮಾತು ಗೊತ್ತಿದೆ ಅಷ್ಟೇ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಇವತ್ತು ಈ ಒಂದು ಗಂಡು ಮೆಟ್ಟು ನಾಡಿನಲ್ಲಿ ಕೆಂಪೇಗೌಡರು ಹುಟ್ಟಿದ್ದಾರೆ. ನಾವೆಲ್ಲ ಜಾತಿಯವರು ಕೂಡ ಧೈರ್ಯವಂತರೇ. ಅದಕ್ಕೆ ಹೇಳ್ತಕ್ಕಂಥದ್ದು ಧೈರ್ಯಂ ಸರ್ವತ್ರ ಸಾಧನಂ. ಹಾಗಾಗಿ ಇವತ್ತು ಕಡಿಮೆ ಅವಧಿಯಲ್ಲಿ ಬಹುಶಃ ಇನ್ನೇನಾದ್ರೂ ಕೂಡ ಒಂದು 15 ದಿವಸ ಟೈಮ್ ಇದ್ದಿದ್ರೆ ಇನ್ನು ದೊಡ್ಡ ಬೃಹದಾಕಾರ ಮಾಡ್ತಾ ಇದ್ವಿ. ನಾನು ಸ್ವಲ್ಪ ಬೆಂಗಳೂರಲ್ಲಿ ಬಿಸಿ.
ಹಾಕ್ ಮಾಡು.
ನಾ ಸತ್ರು ನಡೆಯತೈತಿ ನೀ ಚಂದಂಗೀರ. ಮಿರ್ಜಿಯ ಹುಡುಗನ ಮನಸ್ಸ ಗೆದ್ದೀನಿ, ಮಿರ್ಜಿಯ ಹುಡುಗನ ಮನಸ್ಸ ಗೆದ್ದೀನಿ ಪೂರ.